ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. Welcome back to the channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ sapthayi ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೀನ್ಸ್ ನಾನು ಹೇಳ್ಕೊಡ್ತಿಲ್ಲ, ಅಜ್ಜಿ ನಿಮಗೆ ತೋರಿಸ್ತಾರೆ. ಇದು ಬಂದುಬಿಟ್ಟು ಅಜ್ಜಿಯ ಸ್ಪೆಷಲ್ ಹಳ್ಳಿ ರೆಸಿಪಿ. ಬನ್ನಿ, ಆ ರೆಸಿಪಿನ ಯಾವ ಥರ ಮಾಡ್ಕೊಳ್ಳೋದು, ಈ ಸಾಂಬಾರನ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ.
avarebele sapthayi, ಸ್ವಲ್ಪ ಕಾಯಿ, 2 ಟೊಮೆಟೊ ಹಣ್ಣು, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕಿ.
ಈ ಸಾಂಬಾರಿಗೆ ಅವರೆಬೇಳೆನ ಯೂಸ್ ಮಾಡ್ತಾರೆ. ಬನ್ನಿ, ಅಜ್ಜಿ ಯಾವ ಥರ ಮಾಡ್ತಾರೆ ಅಂತ ಹೇಳ್ಕೊಡ್ತಾರೆ.
ಅವರಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ.
ಅಜ್ಜಿ ಎಲ್ಲ ಪ್ರೊಸೆಸ್ನೂ ಎಕ್ಸ್ಪ್ಲೇನ್ ಮಾಡಲ್ಲ, ಅದಕ್ಕೆ ಏನು ಬೇಕೋ ಅದನ್ನು ಹೇಳಿ ಸುಮ್ಮನಾಗ್ತಾರೆ. ಹಾಗಾಗಿ ಈ ವಿಡಿಯೋ ತುಂಬ ಶಾರ್ಟ್ ಆಗಿದೆ. ಹಾಗಾಗಿ ಈಸಿಯಾಗೂ ಕೂಡ ಮಾಡ್ಕೋಬೋದು.
ಸಾಸಿವೆ ಸಿಡಿದ್ಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೋದು. ಈರುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತೆ. ಆಮೇಲೆ ಟೊಮೆಟೊ ಹಾಕೋದು.
ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಒಗ್ಗರಣೆಗೆ ಹಾಕಿದ ಮೇಲೆ ಚೆನ್ನಾಗಿ ಅದು ಹುರಿಬೇಕು. ಅದಾದಮೇಲೆ ಫ್ರೈ ಆದಮೇಲೆ ಟೊಮೆಟೊ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಇದಕ್ಕೆ ಏನೇ ತರಕಾರಿನೂ ಕೂಡ ಹಾಕಲ್ಲ, ಮತ್ತು ಯಾವ ಖಾರ ರುಬ್ಬ ಹಾಕೋದು, ಮಸಾಲ ಐಟಮ್ಸ್, ಗರಂ ಮಸಾಲ ಏನೂ ಯೂಸ್ ಮಾಡಲ್ಲ. ಪಕ್ಕಾ ಹಳ್ಳಿ ಸ್ಟೈಲಾಗಿ ದಿಢೀರನ್ನಂಗೆ ಆವಾಗ ಯಾವ ಥರ ಸಾಂಬಾರು ಮಾಡ್ಕೊತಾ ಇದ್ರು avarebele Sambar. ಇದಕ್ಕೆ sapthayi ಅಂತಲೂ ಕೂಡ ಅಂತಾರೆ. ಈ ಸಾಂಬಾರಂತೂ ನಾವು ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ ಹಳ್ಳಿ ಕಡೆ.
ಬೇರೆ ಇವಾಗ ತೊಳೆದಿಟ್ಕೊಂಡ್ರೆ avarebele ಹಾಕ್ತಾಯಿದ್ದೀನಿ.
ಇದನ್ನು ಬೇರೆ ಪಾತ್ರೆ ಮಾಡ್ಕೊಳಕ್ಕೆ ಬರಲ್ವಾ?
ಬರಲ್ಲ, ಬೇಳೆ ಬೇಯಬೇಕಲ್ಲ.
ಆವಾಗ ಕುಕ್ಕರ್ ಇರ್ಲಿಲ್ವಲ್ಲ, ಆವಾಗ ಹೆಂಗೆ ಮಾಡ್ತಿದ್ರು?
ಅವಾಗ ಒಲೆ ಮೇಲೆ ಬೇಯಿಸೋದು ಭಾಳ ಹೊತ್ತು.
ಚೆರುಕ್ಲಲ್ಲಿ
ಹಾಂ, ಇವಾಗ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕ್ತೀನಿ.
ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಖಾರದ ಪುಡಿಯನ್ನು ಹಾಕೋಂಗಿಲ್ಲ.
ಹಾಕಂಗಿಲ್ಲ. ಆಮೇಲೆ ನಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ತೀನಿ.
ಎಲ್ಲ ಕೈ ಅಳತೆಲೇ ಹಾಕ್ತಾರೆ.
ಒಂದು ಸ್ವಲ್ಪ ಅಡುಗೆ ಅರಿಶಿನ ಪುಡಿ ಹಾಕ್ತೀನಿ. ಕಾಯಿ ತುರಿ ಹಾಕ್ತಾಯಿದ್ದೀನಿ.
ಲಾಸ್ಟಿಗೆ.
ಹ್ಞೂ, ಇದು ಸಾರು ಆಯ್ತು. ಕುಕ್ಕರ್ ಮುಚ್ಚಿ ಹಾಕ್ಬಿಟ್ರೆ ಸಾರು ಆಯ್ತು.
ನಾವೆಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೋಬೇಕು.
ಹಾಂ,
ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು.
ಹ್ಞೂ,
ಎಷ್ಟು ವಿಷಲ್ ಕುಗ್ಗಿಸ್ಬೇಕು?
ಎರಡು ಕುಗ್ಸ್ಬೇಕು.
ಓಕೆ,
ಹಾಕ್ತೀವಿ ಮುಚ್ಚ.
ಒಂದು 10 ಮಿನಿಟ್ಸಲ್ಲಿ ಬೇಗನೆ ಪಟ ಪಟ ಅಂತ ಆಗುವಂತಹ sapthayi ಅಥವಾ avarebele Sambar. ಹಳೆ ಪರಿಮಳ ಬರ್ತಾ ಇದೆ. ಅಜ್ಜಿ ತುಂಬ ಚೆನ್ನಾಗಿ ಮಾಡ್ತಾರೆ ಇದನ್ನು. ಓಕೆ, ಇದನ್ನು ಕುದಿಯೋಕ್ಕೇನೇ ಬೇಡಲ್ಲ, ಡೈರೆಕ್ಟ್ ಹಾಕೋದು.
ಡೈರೆಕ್ಟ್ ಹಾಕೋದು.
ಕುಕ್ಕರಿಂದ ತೆಗೆದು ಇನ್ನೊಂದು ಪಾತ್ರೆ ಹಾಕ್ಕೊಂಡಿದ್ದಾರೆ ನೋಡಿ. sapthayi ಅಥವಾ avarebele Sambar ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನ ಮತ್ತು ರಾಗಿ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ನು. ಬನ್ನಿ, ಊಟ ಟೈಮ್ ಆಗಿರೋದ್ರಿಂದ ನಾನು ಊಟ ಮಾಡ್ತೀನಿ.
ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರು ಕಲಿಸ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ತುಪ್ಪ ಹಾಕ್ಕೊಳ್ಳೋದನ್ನೇ ಮರೆತ್ಬಿಟ್ಟಿದ್ದೀನಿ. ತುಪ್ಪ ಹಾಕ್ಕೊಂಡ್ರು ಅಂತೂ ಸೂಪರಾಗಿರುತ್ತೆ. ಸೈಡ್ಸಿಗೆ ಒಂದು ಟೊಮೆಟೊ ಚಿಪ್ಸ್ ಹಾಕ್ಕೊಂಡಿದ್ದೀನಿ. ಅದು ಮತ್ತು ಅನ್ನ ಸಾಂಬಾರು ಊಟ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಕಂಫರ್ಟಿಂಗ್ ಫುಡ್ ಅಂತ ಅನ್ಬೋದು. ಎಷ್ಟು ಹೆವಿನೂ ಅಂತ ಅನಿಸಲ್ಲ, ಮತ್ತು ಓವರ್ ಅಂತಲೂ ಅನಿಸಲ್ಲ. ಹೊಟ್ಟೆ ತುಂಬ ಊಟ ಮಾಡ್ಬೋದು. ತುಂಬ ಟೇಸ್ಟಿಯಾಗಿತ್ತು ಸಾಂಬಾರು.
ಓಕೆ ಗಾಯ್ಸ್, ಈ ರೆಸಿಪಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Have a nice day. Bye.